ಟೈಮ್ ನೋಡ್ರಿ, ಎಷ್ಟು ಬೇಗ ಮೂವ್ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಮುಗಿಸ್ತಾ ಇದ್ದೀವಿ, ಎರಡ್ ಸಾವಿರದ ಇಪ್ಪತ್ತಾರು ಕಾಲಿಡ್ತಾ ಇದ್ದೀವಿ. ಸೊ ನ್ಯೂ ಇಯರ್ ವೆಲ್ಕಮ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಹೊಸ ವರ್ಷಕ್ಕೆ ಬೆಂಗಳೂರು ಹೆಂಗ್ ರೆಡಿ ಆಗಿದೆ? M G Road, Brigade Road ಅಂದ್ರೆ ಸಾಕು, ಪಾರ್ಟಿ ರೋಡ್ಗಳು ಅಂತ ಆಲ್ರೆಡಿ ಹೆಸರನ್ನ ಪಡ್ಕೊಂಡಿವೆ. ಸೊ ಈ ರೋಡ್ನಲ್ಲಿ ಸಿದ್ಧತೆ ಹೆಂಗಿದೆ ಅಂತ ನಾವು ನಿಮಗೆ ವೆರಿ ಕ್ವಿಕ್ ಆಗಿ ಅಂಡ್ ವೆರಿ ಮೆಚೂರ್ಡ್ ಅಪ್ಡೇಟ್ ಅನ್ನ ಕೊಡ್ತೀವಿ ಬನ್ನಿ. ಎರಡ್ ಸಾವಿರದ ಇಪ್ಪತ್ತಾರರ ಸ್ವಾಗತಕ್ಕೆ ಪಬ್ಬು, ಹೋಟೆಲ್ಗಳು ಹೆಂಗ್ ರೆಡಿ ಆಗಿವೆ, ಬೆಂಗಳೂರು ಪೊಲೀಸರಿಂದ ಸೆಕ್ಯೂರಿಟಿಯ ತಯಾರಿ ಹೆಂಗಿದೆ, ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಲೈವ್ ರಿಪೋರ್ಟನ್ನು ಕೊಡ್ತಾ ಹೋಗ್ತೀವಿ. ನಾನು ಹೇಳಿದ್ನಲ್ಲ, ದಿನಗಳು ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ವರ್ಷಗಳು ಕಳೀತಾ ಇದ್ದಾವೆ. ಎರಡ್ ಸಾವಿರದ ಇಪ್ಪತ್ತೈದು ಕಳೆದು ಎರಡ್ ಸಾವಿರದ ಇಪ್ಪತ್ತಾರು ಕಾಲಿಡ್ತಾ ಇದ್ದೀವಿ. ಸೊ ಈ ಹೊಸ ವರ್ಷವನ್ನ, ಕ್ಯಾಲೆಂಡರ್ ಬದಲಾಗ್ತಾ ಇರುವ ಈ ಹೊಸ ವರ್ಷವನ್ನ ದೇಶಾದ್ಯಂತ, ವಿಶ್ವದಾದ್ಯಂತ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಅದು ಆ, ಮುಂದೆ ಹಿಂದಿನಿಂದಲೂ ಕೂಡ ಮುಂದುವರ್ಕೊಂಡು ಬಂದಿದೆ ಸಂಪ್ರದಾಯ. ಸೊ ಅದರಲ್ಲೂ ಎಸ್ಪೆಷಲಿ ಬೆಂಗಳೂರು ಅಂತ ಬಂದಾಗ ಬೆಂಗಳೂರಿನ ಕೆಲ ರೋಡ್ಗಳನ್ನ ಪಾರ್ಟಿ ರೋಡ್ಗಳು ಅಂತಲೇ ಕರೆಯಲಾಗುತ್ತೆ. ನ್ಯೂ ಇಯರ್ ಅಂದ್ರೆ ಸಾಕು, ಎಂ ಜಿ ರೋಡು, ಹಾಗೆ ಇನ್ನು ಕೆಲವು ಬ್ರಿಗೇಡ್ ರೋಡು ಥಟ್ ಅಂತ ನೆನಪಾಗ್ಬಿಡುತ್ತೆ. ಸೊ ಈಗ ಆ ರೋಡ್ನಲ್ಲಿ ಲೈಟಿಂಗ್ಸ್ಗಳನ್ನು ನೋಡೋದೇ ಒಂಥರ ಅಂದ ಚಂದ. ಆ್ಯಂಡ್ ಅಲ್ಲಿರುವಂತಹ ಹೋಟೆಲ್ಗಳು, ಪಬ್ಗಳು, ರೆಸ್ಟೋರೆಂಟ್ಗಳು ಅವುಗಳು ಹೆಂಗೆ welcome ಮಾಡ್ಕೊಳ್ಳೋಕೆ ಏನೇನು ಆಫರ್ ಕೊಟ್ಟಿವೆ, ಏನೇನು ಪ್ಲ್ಯಾನ್ಸ್ ಇದ್ದಾವೆ, ಇವನ್ನೆಲ್ಲ ಕೇಳೋಕ್ಕೆ ಒಂಥರ ಚಂದ. ತುಂಬ ಒಂದು ಒಂದೊಂದುವರೆ ತಿಂಗಳಿಂದಲೇ ಪ್ಲ್ಯಾನ್ ಮಾಡ್ತಿರ್ತಾರೆ, ನಮ್ಮಲ್ಲಿ ಇನ್ನೇನು ಪ್ಲ್ಯಾನ್ ಮಾಡ್ಬೋದು ಜನರನ್ನ ಆಕರ್ಷಣೆ ಮಾಡೋಕೆ, ಆ್ಯಂಡ್ ನಾವು ಹೆಂಗೆ ಸ್ವಲ್ಪ ಡಿಫ್ರೆಂಟಾಗಿ ಸೆಲೆಬ್ರೇಟ್ ಮಾಡ್ಬೋದು ಅಂತ ಆ ಹೋಟೆಲ್ಗಳವರು, ಪಬ್ ಅವರು, ರೆಸ್ಟೋರೆಂಟ್ಗಳವರು ಭಿನ್ನ ವಿಭಿನ್ನವಾಗಿ ಪ್ಲ್ಯಾನ್ ಮಾಡ್ತಿರ್ತಾರೆ. ಸೊ ನೋಡಿ, ಪೊಲೀಸರಿಗೆ ಇದು ಒಂದು ದೊಡ್ಡ ಟಾಸ್ಕ್. ಮೂವತ್ತೊಂದನೇ ರಾತ್ರಿಯನ್ನ ಹೆಂಗ ಕಳಿತೀವಪ್ಪ ಅಂತ ಮೈ ತುಂಬ ಕಣ್ಣಾಗಿ ಇಟ್ಕೊಂಡು ಯೋಚನೆ ಮಾಡ್ತಿರ್ತಾರೆ, ಪ್ಲಾನಲ್ಲಿರ್ತಾರೆ, ಗಸ್ತಲ್ಲಿರ್ತಾರೆ, ಕಾಯ್ತಾ ಇರ್ತಾರೆ ನಮ್ಮನ್ನ. ಆ್ಯಂಡ್ ಉಳಿದಂತೆ ಪಾರ್ಟಿ ಮೋಡ್ನಲ್ಲಿರೋರಿಗೆ ಎಲ್ಲಿಗೆ ಹೋಗೋದು, ಹೆಂಗ್ ಪಾರ್ಟಿ ಮಾಡೋದು, ಫ್ರೆಂಡ್ಸ್ಗಳೆಲ್ಲ ಫ್ರೆಂಡ್ಸ್ ಜೊತೆನಾ, ಫ್ಯಾಮಿಲಿ ಜೊತೆನಾ, ಓಕೆ ಯಾವ ಪಬ್ ಬುಕ್ ಮಾಡೋದು, ರೆಸ್ಟೋರೆಂಟ್ ನಮಗೆ ಆಲ್ರೆಡಿ ಸಿಗುತ್ತಾ ಇವಾಗ, ಯಾವ ರೋಡಿಗೆ ಹೋಗೋದು, ಹೆಂಗೆ ಸೆಲೆಬ್ರೇಟ್ ಮಾಡೋದು, ಇವೆಲ್ಲವೂ ತಯಾರಿಯಲ್ಲಿರ್ತೀರಿ. ಇದರ ನಡುವೆ ಪೊಲೀಸರು ಹದ್ದಿನ ಕಣ್ಣಂತೆ ವರ್ತಿಸ್ಬೇಕಾಗುತ್ತೆ. ಎಲ್ಲೂ ಯಾವುದೇ ರೀತಿ ಅವಘಡಗಳಾಗ್ದಲೇ ಇರೋ ರೀತಿಯಲ್ಲಿ. ಅವಘಡಗಳಾಗಿದೆಯಾ ಅಂದ್ರೆ ಹಿಂದೆ ಹಲವು ಉದಾಹರಣೆಗಳನ್ನ ಕೊಡ್ಬೋದು ನಾವು, ಅದು ಹೊಸ ವರ್ಷದ ಟೈಮಲ್ಲೇ. ಸೊ ನೋಡಿ.